ನಮಸ್ತೆ ಸ್ನೇಹಿತರೆ, Sri ಕಲ್ಪತರು ಮಡಿಲಲ್ಲಿ ನಮ್ಮ ಈ ಸಾಮಾಜಿಕ ಜಾಲತಾಣಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗಳು. ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಶುಕ್ರ ಶುಕ್ರವಾರ ಮೊದಲನೇ ಹಂತದ ಚುನಾವಣೆ ನಮ್ಮ ಕರ್ನಾಟಕದಲ್ಲಿ ನಡೆಯುತ್ತೆ. ಅದಕ್ಕೆ ಈ ಸರ್ಕಾರ ಯಾವ ರೀತಿ ತಯಾರು ಮಾಡ್ಕೊಂಡಿದೆ ಅನ್ನೋದಕ್ಕೆ ನೋಡಿ, ಬಸ್ಸೆಲ್ಲ ಎಷ್ಟು ಅಲ್ಲಿ ನಿಂತಿದ್ದಾವೆ. ಒಂದು ಲೈನಲ್ಲಿ ಬಸ್ ನಿಂತಿದ್ದಾವೆ, ಮತ್ತೊಂದು ಲೈನಲ್ಲಿ ಇದು ವ್ಯಾನ್ ನಿಂತಿದ್ದಾವೆ, ಅಂದರೆ ಟಿ ಟಿ ಅಂತಾರಲ್ಲ ಅದು ನಿಂತಿದೆ. ಇಲ್ಲಿ ಅಧಿಕಾರಿಗಳನ್ನೆಲ್ಲ ಈಗ ಸಿಬ್ಬಂದಿ ವರ್ಗದವ್ರನ್ನ ಇಲ್ಲಿ ಚುನಾವಣಾ ಸಿಬ್ಬಂದಿ ವರ್ಗದವ್ರನ್ನ ಕರ್ಕೊಂಡೋಗೋದಕ್ಕೆ ರೆಡಿಯಾಗಿದೆ. ಅದೇ ರೀತಿ ಇನ್ನೊಂದು ಮಗ್ಲಲ್ಲಿ ಇಲ್ಲಿ ಅದೇ ಮೈದಾನದಲ್ಲಿ ಇನ್ನೊಂದು ಮಗ್ಲಲ್ಲಿ ಪೊಲೀಸ್ನವರಿಗೆ, ಆರಕ್ಷಕರದವರಿಗೆ ಊಟದ ವ್ಯವಸ್ಥೆ ಸಹ ಇಲ್ಲಿದೆ. ನೋಡಿ, ಅಲ್ಲಿ ಊಟದ ವ್ಯವಸ್ಥೆ ಇದೆ. ನಾನು ಕೇಳಿದೆ ಒಬ್ರನ್ನ, ಏನು ಊಟ ಕೊಡ್ತಿದ್ದಾರೆ ಅಂತ. ಆವಾಗ ಅವರು ಇದ್ದರಂದರು, ಪೂರಿ, ಸಾಗು, ಅನ್ನ, ಸಾಂಬಾರು, ಪಾಯಸ ಕೊಡ್ತಿದ್ದಾರೆ. ನಮ್ಮ ಸರ್ಕಾರ ಅವರಿಗೆಲ್ಲ ಈ ರೀತಿ ವ್ಯವಸ್ಥೆ ಮಾಡ್ಬೇಕಾದ್ರೆ ಅದಕ್ಕೆ ನಾವು ತೆರಿಗೆ ರೂಪದಲ್ಲಿ ಕಟ್ತಿರುವಂಥ ಹಣದಲ್ಲಿ ಅವರು ಈ ರೀತಿಯೆಲ್ಲ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಹಾಗಾಗಿ ನಾವು ಕಟ್ಟಿರುವಂಥ ತೆರಿಗೆನ ದುರುಪಯೋಗ ಪಡಿಸ್ತಲೇ ಪ್ರತಿಯೊಬ್ಬರು ಈ ಮೂಲಕ ನಾನು ಮತ ಹಾಕಿ, ನಿಮ್ಮ ನೆಚ್ಚಿನವರಿಗೆ ಮತ ಹಾಕಿ ಅಂತ ನಾನು ಈ ಮೂಲಕ ಮತ್ತೊಮ್ಮೆ ಹೇಳ್ತಿದ್ದೀನಿ. ನಾವು ಈ ಥರ ಮತ ಹಾಕ್ತಾ ಹೋದರೆ ಏನಾಗುತ್ತೆ ಅಂದರೆ, ನಮ್ಮ ಭಾರತ ದೇಶದಲ್ಲಿ ಅಜಾಗರೂಕತೆ ಆರಂಭ ಆಗುತ್ತೆ. ಅಜಾಗರೂಕತೆಯಿಂದ ಏನಾಗುತ್ತೆ ಅಂದರೆ, ಯಾರಿಗೆ ಹಣ ಇರುತ್ತೆ, ಯಾರಿಗೆ ಬಲ ಇರುತ್ತೆ, ಅವರು ಇನ್ನೊಬ್ಬರನ್ನ ಕುಸ್ತಿ ಮಾಡಿ, ಜಂಗಿ ಕುಸ್ತಿನಾದರೂ ಆಗಿರ್ಬೋದು, ಬೇರೆ ಇನ್ಯಾವುದಾದ್ರೂ ಕುಸ್ತಿ ಆಗಿರ್ಬೋದು, ಮಾಡಿ ನಾನೇ ಇಲ್ಲಿ ಪ್ರಧಾನಮಂತ್ರಿ ಅಥವಾ ರಾಷ್ಟ್ರಪತಿ ಅಂತ ಅವರು ಅಥವಾ ಮುಖ್ಯಮಂತ್ರಿ ಅಂತಲೂ ಅವ್ರು ಹೇಳ್ಕೊಬೋದು. ಇದೆಲ್ಲ ಆಗ್ದಲೇ ನಮ್ಮ ಭಾರತ ದೇಶ ಸುರಕ್ಷಿತವಾಗಿರಬೇಕು ಅಂದರೆ ನಾವು ಮತ ಹಾಕಬೇಕು. ನೋಡಿ, ಎಷ್ಟೊಂದು ಜನ ಬಂದಿದ್ದಾರೆ ಇಲ್ಲಿ. ಇವರೆಲ್ಲ ಕೆಲಸ ಮಾಡೋಕ್ಕೆ ಬಂದಿರುವಂಥ, ಚುನಾವಣೆ ಕೆಲಸ ಮಾಡೋಕ್ಕೆ ಬಂದಿರುವಂಥ ಸಿಬ್ಬಂದಿ ವರ್ಗದವರು. ಇಲ್ಲಿ ಹೆಂಗಸರು ಸಹ ಇದ್ದಾರೆ, ಗಂಡಸರು ಸಹ ಇದ್ದಾರೆ. ಈ ರಾತ್ರಿಲಿ ಅವರು ಒಂದು ಸ್ಕೂಲಲ್ಲಿ ಕಳೀತಾರೆ. ಎಷ್ಟು ಐದು ಆರು ಜನ ಇರ್ತಾರೆ, ಐದು ಆರು ಜನ, ಅದು ಎಷ್ಟು ಜನ ಇರ್ತಾರೆ ಅಂತ ನನಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಒಂದು ಆರಿಂದ ಎಂಟು ಜನ ಇರ್ಬೋದು. ಅವರು ಒಂದು ರಾತ್ರಿಲಿ ಒಂದು ಸ್ಕೂಲಲ್ಲಿ ಕಳೀತಾರೆ. ಅವ್ರು ಎಷ್ಟು ಕಷ್ಟಪಟ್ಟು ಕಳೀತಾರೆ. ಅದಕ್ಕೆಲ್ಲ ನಾವು ಬೆಲೆ ಕೊಡಬೇಕು. ಬೆಲೆ ಕೊಡಬೇಕು ಅಂದಾಗ ನಾವು ಮತ ಹಾಕಲೇಬೇಕು. ಕೆಲವು ಮಹಿಳೆಯರು ಬರ್ತಾರೆ. ಅವ್ರ ಮಹಿಳೆಯರು ಅವ್ರ ಕೈಯಲ್ಲಿ ಕಂಕ್ಳಲ್ಲಿ ಒಂದು ಮಗು ಹಿಡ್ಕೊಂಬರ್ತಾರೆ. ಅಲ್ಲಿಗೆ ಆ ಮಗುಗೆ ಏನು ಒಂದು ವರ್ಷ ಅಲ್ಲ, ಆರು ತಿಂಗಳಾಗಿರುತ್ತೆ. ಹಂಗೆ ಯಾವಾಗ ಅವ್ರದ್ದು ಹೆರಿಗೆ ರಜಾ ಮುಗಿಯುತ್ತಾ, ಹೆರಿಗೆ ರಜಾ ಮುಗ್ ಮುಗಿಸ್ಕೊಂಡು ಕರ್ತವ್ಯಕ್ಕೆ ಅಂತ ಯಾರು ಬರ್ತಾರೋ ಅವ್ರು ಬಂದಾಗ ಅವ್ರನ್ನ ಈ ಚುನಾವಣೆ ಕರ್ತವ್ಯಕ್ಕೆ ಹಾಕಿದಾಗ ಅವರು ಹೋಗ್ಲೇಬೇಕು. ಅವ್ರು ಬರ್ತಾರೆ. ಅವ್ರು ಬಂದು ನೋಡಿ, ಇಂಥ ಒಂದು ಶಾಲೆಯಲ್ಲಿ, ಅದು ಸರ್ಕಾರಿ ಶಾಲೆ ಅಂದರೆ ನಮ್ಗೆ ಗೊತ್ತಿರುತ್ತೆ ಯಾವ ಪ್ರದೇಶದಲ್ಲಿ ಇರುತ್ತೆ, ಯಾವ ರೀತಿ ಇರುತ್ತೆ ಅಂತ. ಅಂಥ ಒಂದು ಸರ್ಕಾರಿ ಶಾಲೆ ಪ್ರದೇಶದಲ್ಲಿ ಆ ಮಕ್ಕಳನ್ನು ಮಲಗಿಸ್ಕೊಂಡು ಅವರು ಆ ದಿನ ಕಳೀತಾರೆ.
ನಾನು ಒಂದು ಬಸ್ಸನ್ನೇ ಹಿಂಬಾಲಿಸ್ಕೊಂಡು ಹೋದೆ. ಆ ಬಸ್ಸಲ್ಲಿ ಜನ ಪೂರ್ತಿ ತುಂಬಿದ್ರು. ತುಂಬಿದ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ದೂರಕ್ಕೆ ಎಲ್ಲೆಲ್ಲಿ ಮತಗಟ್ಟೆ ಇದ್ದಾವೋ ಅಲ್ಲಲ್ಲಿ ಎಂಟು ಎಂಟು ಜನ ಇಳ್ಕೊಂಡ್ರು. ಅದೇ ರೀತಿ ಇಲ್ಲೂ ಸಹ ಎಂಟು ಜನ ಇಳ್ಕೊಂಡಿದ್ದಾರೆ. ಇಳ್ಕೊಂಡು ಅವರು ಶಾಲಾ ಪ್ರವೇಶ ಮಾಡ್ತಾಯಿದ್ದಾರೆ ನೋಡಿ. ಅವರ ಒಂದು ಕೈಯಲ್ಲಿ ಸಾಮಗ್ರಿಗಳಿದೆ, ಚುನಾವಣೆಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನ ಹಿಡ್ಕೊಂಡಿದ್ರು. ಮತ್ತೊಂದು ಕೈಯಲ್ಲಿ ಅವರು ಬಟ್ಟೆ ಬರೆ ಇರುವಂಥ ಒಂದು ಬ್ಯಾಗ್ ಅಂದರೆ ಕೈ ಚೀಲನ ಹಿಡ್ಕೊಂಡಿದ್ದಾರೆ. ಹಿಡ್ಕೊಂಡು ಅವರು ಶಾಲೆಯನ್ನು ಪ್ರವೇಶ ಮಾಡಿದರು ನೋಡಿ. ನಾನು ತೆಗ್ದಿರೋಂಥ ಒಂದು ಶಾಲೆ ಈ ಥರ ಇದೆ. ಇಂಥ ಶಾಲೆಯಲ್ಲಿ ಅವರು ಇಂದು ರಾತ್ರಿ ಅಂದರೆ ಮ ಚುನಾವಣೆ ನಡೆಯುತ್ತಲ್ಲ, ನಡೆಯೋ ಹಿಂದಿನ ದಿನ ಈ ಇಂಥ ಒಂದು ಶಾಲೆಯಲ್ಲಿ ಅವರು ಬೀಡು ಬಿಡಬೇಕಾಗತ್ತೆ.